M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಈ ಕಾಲ್ತುಳಿತ ಪ್ರಕರಣದಲ್ಲಿ ಮರಣಗೊಂಡವರು ವಿಕ್ಟೋರಿಯಾದಲ್ಲಿ ಐವರು ಮಂದಿಯ ಮರಣೋತ್ತರ ಪರೀಕ್ಷೆ ರಾತ್ರಿಯೇ ಈ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿದೆ. ರಾತ್ರೋರಾತ್ರಿ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿದೆ. ಮೃತ ಪೂರ್ಣಚಂದ್ರ, ಭೂಮಿಕ್, ಪ್ರಜ್ವಲ್, ಚಿನ್ಮಯ್ ಶೆಟ್ಟಿ, ಸಹನಾ ಇವರ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಯಿತು. ಸಂಭ್ರಮಕ್ಕೆ ಅಂತ ಹೋದವರು ಸಾವಿನ ಮನೆ ಸೇರಿದ್ದಾರೆ. ಕುಟುಂಬಸ್ಥರ ಆಕ್ರಂದನ. ಕಾಲ್ತುಳಿತ ಪ್ರಕರಣದಲ್ಲಿ ಮೃತಪಟ್ಟಂತಹ ಐವರ ಪೂರ್ಣಚಂದ್ರ, ಭೂಮಿಕ್, ಪ್ರಜ್ವಲ್, ಚಿನ್ಮಯಿ ಮತ್ತು ಸಹನಾ ಇವರ ಮೃತದೇಹವನ್ನ ರಾತ್ರೋರಾತ್ರಿಯೇ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಮಾಡಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇವರ ಮೃತದೇಹವನ್ನ ಇರಿಸಲಾಗಿತ್ತು. ಅಲ್ಲೇ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದಾರೆ. ಸಂಭ್ರಮಕ್ಕೆ ಭಾಗಿಯಾಗಬೇಕು ಅಂತ ಹೋದವರು ಅಲ್ಲಿ ನಡೆದಂತಹ ಕಾಲ್ತುಳಿತ, ನೂಕು ನುಗ್ಗಲು ಈ ಐವರ ಜೀವವನ್ನೇ ಬಲಿ ಪಡೆದು ಬಿಡ್ತು. ಇನ್ನು ಇನ್ನುಳಿದ ಆರು ಮಂದಿ ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೀತು. ಅಕ್ಷತಾ, ದಿವ್ಯಾಂಶಿ, ಶಿವಲಿಂಗ್, ಮನೋಜ್, ದೇವಿ ಹಾಗೂ ಶರವಣ ಇವರ ಮರಣೋತ್ತರ ಪರೀಕ್ಷೆ ಪೊಲೀಸರಿಂದ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಆಗಿದೆ. ರಾತ್ರಿಯೇ ಪೊಲೀಸರು ಮೃತದೇಹಗಳನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದಾರೆ. ಅಂದ್ರೆ ಒಟ್ಟು ಹನ್ನೊಂದು ಮಂದಿ ಏನು ಮೃತಪಟ್ಟರು ಅವರೆಲ್ಲರ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿ ಕುಟುಂಬಸ್ಥರಿಗೆ ಹಸ್ತಾಂತರ ಆಗಿದೆ. ವಿಕ್ಟೋರಿಯಾದಲ್ಲಿ ಐದು, ಬೌರಿಂಗ್ನಲ್ಲಿ ಆರು ಮಂದಿ ಮೃತರ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದ್ದು, ಕುಟುಂಬಸ್ಥರ ಆಕ್ರಂದನ ನೋಡ್ತಾ ಇದ್ದೀವಿ. ಸಂಭ್ರಮಕ್ಕೆ ಭಾಗಿಯಾಗ್ತೀವಿ ಅಂತ ಹೋದವರು ಕೆಲವರಂತೂ ಮನೆಯಲ್ಲಿ ಹೇಳಿರ್ಲೂ ಇಲ್ಲ. ನಡೆದ ಈ ದುರಂತ ಅವರ ಜೀವ ಬಲಿ ಪಡೆದು ಬಿಡ್ತು. ಇನ್ನು ಸಾವಿನಲ್ಲೂ ಸರ್ಕಾರದಿಂದ ಅಮಾನವೀಯ ನಡೆ. ಫ್ರೀಸರೇ ಇಲ್ಲದೆ ಮೃತದೇಹ ಸಾಗಿಸೋದಕ್ಕೆ ಯತ್ನಿಸಿದ್ದಾರೆ. ಬಿಬಿಎಂಪಿ ಶ್ರದ್ಧಾಂಜಲಿ ವಾಹನದಲ್ಲಿ ಶವ ಸಾಗಿಸೋಕೆ ಯತ್ನಿಸಿದ್ದಾರೆ. ಕೋಲಾರದ ಸಹನಾ ಪೋಷಕರು ಸರ್ಕಾರಕ್ಕೆ ಹಿಡಿ ಶಾಪ ಹಾಕಿದ್ದಾರೆ. ಸೂಕ್ತ ವ್ಯವಸ್ಥೆಯಲ್ಲಿ ಮೃತದೇಹ ಸಾಗಿಸೋದಕ್ಕೂ ಕೂಡ ಇವರಿಗೆ ಯೋಗ್ಯತೆ ಇಲ್ವಾ? ಸರ್ಕಾರದ ವಿರುದ್ಧ ಸಹನಾ ಪೋಷಕರ ಆಕ್ರೋಶ ಇದು. ಶ್ರದ್ಧಾಂಜಲಿ ವಾಹನದಿಂದ ಶವ ಕೆಳಗಿಳಿಸಿ ನಂತರ ಫ್ರೀಜರ್ ಇರುವಂತಹ ವಾಹನಕ್ಕೆ ಶಿಫ್ಟ್ ಮಾಡಲಾಗಿದೆ. ಸರಿಯಾದ ವ್ಯವಸ್ಥೆ ಕೂಡ ಮಾಡಲಿಲ್ಲ. ಒಂದು ಅಲ್ಲಿ ಸ್ಟೇಡಿಯಂ ಬಳಿ ವ್ಯವಸ್ಥೆ ಇಲ್ಲದೆ ಈ ಮಕ್ಕಳೆಲ್ಲ ಜೀವ ತೆರಬೇಕಾಯ್ತು. ಸ್ಟ್ಯಾಂಪೆಡ್ನಲ್ಲಿ ಈ ದುರಂತ ಸಂಭವಿಸ್ತು. ಆ ಬಳಿಕ ಆ ಮೃತದೇಹಗಳನ್ನ ಸಾಗಿಸುವಾಗಲೂ ಕೂಡ ಗೌರವಯುತವಾಗಿ ಸೂಕ್ತ ವ್ಯವಸ್ಥೆ ಯೋಗ ಮಾಡೋದಕ್ಕೆ ಯೋಗ್ಯತೆ ಇಲ್ವಾ ಅಂತ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ಎರಡು ಅಣ್ಣ, ಎರಡೂವರೆ ಅವರ್ ಆಗ್ತದೆ ಅಣ್ಣ ಕೋಲಾರ್ಗೆ ಹೋಗಕ್ಕೆ.
ಕೊನೆಗೂ ಮಧ್ಯರಾತ್ರಿ ಕೋಲಾರ ತಲುಪಿದೆ ಸಹನಾ ಮೃತದೇಹ. ಪೊಲೀಸರ ಭದ್ರತೆಯಲ್ಲಿ ಮೃತದೇಹ ಶಿಫ್ಟ್ ಮಾಡಲಾಯಿತು. ಕೋಲಾರ ನಗರದ ಎಸ್ಜಿ ಬಡಾವಣೆಯ ನಿವಾಸಿ ಸಹನಾ. ಮುಗಿಲು ಮುಟ್ಟಿದೆ ಕುಟುಂಬಸ್ಥರ ಆಕ್ರಂದನ. ಮತ್ತೊಂದು ದುರಂತ ನೋಡಿ, ಟಿಸಿ ತರೋದಕ್ಕೆ ಅಂತ ಬಂದು ಸಾವಿನ ಮನೆ ಸೇರಿದ್ದಾನೆ ಶಿವಲಿಂಗ. ಕಾಲೇಜಿಗೆ ಅಂತ ಹೇಳ್ಕೊಂಡು ಸ್ಟೇಡಿಯಂ ಬಂದಿದ್ದಾನೆ. ಆ ವೇಳೆ ಕಾಲ್ ತುಳಿತಕ್ಕೆ ಸಿಲುಕಿ ಶಿವಲಿಂಗ ಮೃತಪಟ್ಟಿದ್ದು. ಯಲಹಂಕ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ಶಿವಲಿಂಗ ಪಿಯು ಸೇರೋದಕ್ಕೆ ಅಂತ ಶಾಲೆಯಲ್ಲಿ ಟಿಸಿ ಪಡೆಯೋದಕ್ಕೆ ಬಂದಿದ್ದ. ತಂದೆ ತಾಯಿ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಯಾದಗಿರಿಯ ರಾಮಸಂದ್ರ ಮೂಲದ ವಿದ್ಯಾರ್ಥಿ ಈ ಶಿವಲಿಂಗ. ಯಲಹಂಕದ ಕಣ್ಣೂರಿನಲ್ಲಿ ವಾಸವಾಗಿತ್ತು ಕುಟುಂಬ. ಟಿಸಿ ತರೋದಕ್ಕೆ ಅಂತ ಹೋಗಿ ಮನೆಯವ್ರಿಗೆ ಗೊತ್ತೇ ಇಲ್ಲ ಟಿ ಸಿ ತರೋದಕ್ಕೆ ಹೋದವನು ಅಲ್ಲಿಂದ ಸ್ಟೇಡಿಯಂಗೆ ಹೋಗಿದ್ದಾನೆ ಅನ್ನೋದು. ಕಾಲೇಜಿಗೆ ಅಂತ ಹೇಳಿದ್ದ, ಟಿ ಸಿ ತರೋದಕ್ಕೆ ಹೋಗಿದ್ದ. ನಂತರ ನೆಚ್ಚಿನ ಆಟಗಾರರನ್ನು ನೋಡಬೇಕು ಅನ್ನೋ ಆಸೆಲಿ ಸ್ಟೇಡಿಯಂ ಬಳಿ ಹೋಗಿದ್ದಾರೆ. ಆದರೆ ಅಲ್ಲಿ ಸಂಭವಿಸಿದಂತಹ ದುರಂತ ಶಿವಲಿಂಗನನ್ನ ಬಲಿ ಪಡೆದು ಬಿಡ್ತು.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.